ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ನಾಳೆ ನಮ್ಮ ಮನೆಯಲ್ಲಿ Ganesha HOMA ಮಾಡ್ತಾಯಿದ್ದೀವಿ. ಸೊ ತುಂಬ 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 ಬ್ಯುಸಿ. ಸೊ ಇವತ್ತು ರಾತ್ರಿನೇ ಅವ್ರು ಬಂದು ಎಲ್ಲ ಅರೇಂಜ್ ಮಾಡ್ಕೊಡ್ತೀನಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಇಲ್ಲಿ ಅವನಿಗೆ ಏನಿದು ಲೆಗೋಸ್ ಲೆಗೋಸ್ ತೊಗೊಂಬಂದು ಅವಳು ಅನಿಲೇ ಇಬ್ಬರೂ ಹೋಗಿದ್ದು ತರ್ಸ್ಕೊಂಬಂದಿದ್ದಾಳೆ ನೋಡಿ ಅದು ಲೆಗೋಸ್ನ. ಸೆಕ್ಯೂರಿಟಿ ಮಗಳ ಜೊತೆ ಒಳಗಡೆ ಹೋಗಿ ಸ್ವಲ್ಪ ಆಟ ಆಡ್ತಾ ಇರಲಿ, ನಾನು ಅಷ್ಟೊತ್ತಿಗೆ ಎಲ್ಲ ಫುಲ್ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ. ನೋಡಿ ಈ ರೂಮಲ್ಲಿ ಎಲ್ಲ ಫುಲ್ ಇಲ್ಲಿ ಸೆಟಪ್ ಮಾಡಿಬಿಟ್ಟಿದ್ದೀನಿ. ಸೊ ಸೋಫಾ ಎಲ್ಲ ಮೂವ್ ಮಾಡೋಕ್ಕೆ ಅನಿಲೇ ಹೆಲ್ಪ್ ಮಾಡಿದ್ದು, ಆಫ್ಕೋರ್ಸ್ ಅನಿಲೇ ಹೆಲ್ಪ್ ಮಾಡಿದ್ದು, ನನಗೆ ಮೂವ್ ಮಾಡೋಕ್ಕಾಗತ್ತಾ? ಆಗಲ್ಲ. ಸೊ ಇವರಿಬ್ಬರು ಇಲ್ಲಿ ಆಟ ಆಡ್ತಿದ್ದಾರೆ. Ganesha HOMA ಯಾವ ಥರ ಅಂತ ಅಂದರೆ ಯಾರೂ ಏನೂ ಇನ್ವೈಟ್ ಮಾಡಿಲ್ಲ. ಸೊ ಜಸ್ಟು ಮನೆ ಮಟ್ಟಿಗೆ ಅಷ್ಟೇ. ಆ್ಯಂಡ್ ಫ್ರೆಂಡ್ಸ್ ಅಕ್ಕಪಕ್ಕದಲ್ಲಿ ಅಕ್ಕಪಕ್ಕದವ್ರನ್ನ ಒಂದು ಇಬ್ಬರು ಮೂರು ಜನನ ಕರೆದಿದ್ದೀನಿ ಅಷ್ಟೇ. ಪೂಜೆ ಹೆಂಗಾಗುತ್ತೆ ನೋಡು, ಏನೂ ರೆಡಿಯಾಗಿಲ್ಲ. Sari ready to wear sari ಇದೆ, ಅದನ್ನು ಹಾಕೊಳ್ಳೋಣ ಅಂತ ನೋಡ್ತೀನಿ, ನೋಡೋಣ ಆಮೇಲೆ, ಇನ್ನೂ ಟೈಮ್ ಇದೆ. ಸ್ಯಾರಿ ಆಗ ಆಗ್ಬೋದು ಅಂದ್ಕೊಂಡಿದ್ದೀನಿ. ಬ್ಲೌಸು ಆಫ್ಕೋರ್ಸ್ ನಾನು ಈಗ ಇನ್ನೊಂದು ಸ್ವಲ್ಪ ದಪ್ಪ ಬೇರೆ ಆಗಿಬಿಟ್ಟಿದ್ದೀನಿ, ಯಾಕೋ ಗೊತ್ತಿಲ್ಲ, ವೆಯ್ಟ್ ಕಮ್ಮಿನೇ ಆಗ್ತಾಯಿಲ್ಲ, ಸ್ಟ್ರಕ್ ಆಗೋಗ್ಬಿಟ್ಟಿದೆ ವೆಯ್ಟು. ಸರಿ, ಈಗ ನ್ಯಾಯವಾಗಿ ಡಯಟು ಕಂಟಿನ್ಯೂಸ್ ಆಗಿ ಮಾಡ್ದಲ್ಲ, ಇದೇ ಕಾರಣ. ಇದೆಲ್ಲ ಲೆಗೋಸು ಎಲ್ಲ ಆಚೆಗಡೆ ಹಾಕಿದ್ದಾಳವಳು, ಫುಲ್ಲು ಗೊಶು. ಮೊನ್ನೆ ಇದು ಹ್ಯಾಮ್ಲೆಸ್ಗೆ ಹೋದಾಗ ತುಂಬಾ ಇಷ್ಟಪಡ್ತಾಯಿದ್ಲು ಇದು, ಅದು ಇದಕ್ಕಿಂತ ತುಂಬ ಚಿಕ್ಕ ಚಿಕ್ಕದಾಗಿತ್ತು. ಇದೇನೋ ಮೋಸ್ಟ್ಲಿ ಅವಳು ಸುಮ್ಮನೆ ಸ್ವಲ್ಪ ಟೈಮ್ ಪಾಸ್ ಆಗಲಿ ಅಂತ ಹೇಳಿ ತೊಗೊಂಬಂದರು ಹೋಗಿ ಇಬ್ಬರೂ.
ಗೊತ್ತಿಲ್ವಾ?
ಹಾಂ ಸಿ ಬಂತು ಅಪ್ಪನ ಎಷ್ಟೇ.
ನೆಕ್ಸ್ಟ್ ಮಂತು ಲೆಗೋ ಸ್ಟ್ಯಾಂಡ್ ತೊಗೊಂಬರೋಣ ನೀ.
ಅಮ್ಮ ಪ್ಲೇ ಮಾ ಪ್ಲೇ
ಹಾಂ ಹ್ಞೂ ಆಡ್ರಿ. ಏನಾದರೂ ಹಾಳು ಮಾಡು ಅವನಿ, ನಿನ್ಗೈತೆ ಹಬ್ಬ. ಟಪ್ಪ ಕೊಡ್ತೀನಿ ನಾನು.
ಇನ್ನು ತಪ್ಪ ನಾನು.
ಬೇರೆ ಏನೂ ಕೇಳಲಿಲ್ವಾ? ಸುಮ್ಮನೆ ಇರ್ತಾಳೆ ಇವಳು ಸುಂದ್ರಿ.
ಸೊ ರಾತ್ರಿ ಒಂಬತ್ತು ಗಂಟೆ ಮೇಲೆ, ಅಂದರೆ ಒಂಬತ್ತುವರೆ ಆಗಿರ್ಬೇಕು ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಬೆಳಗ್ಗೆ ಆಗಲ್ಲ, ಎಲ್ಲ ರೆಡಿ ಮಾಡಿಕೊಂಡು ತುಂಬ ಲೇಟ್ ಆಗಿಬಿಡುತ್ತೆ ಪೂಜೆ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ಕಲ್ಚದೆಲ್ಲ ಎಲ್ಲ ಇವಾಗ ರೆಡಿ ಮಾಡ್ತಾ ಇದ್ದಾರೆ.
ಓಂ ಶ್ರೀಮನ್ನಾರಾಯಣ ಚರಣೌ ಶರಣಂ ಶ್ರೀಮದೇ ನಾರಾಯಣಾಯ ನಮಃ.
ಫಸ್ಟ್ ನೀವು ನೀವು.
ವನಮಾಲಿ ಗದೀಶಾಂಗಿ ಶಂಕಿ ಚಕ್ರಿ ಚನಂದಗಿ ಶ್ರೀಮಾನ್ ನಾರಾಯಣೋ ವಿಷ್ಣುರ್ವಾಸುದೇವೋಭಿರಕ್ಷತು.
ವನಮಾಲೆ ಗಣೇಶಾಂಗಿ ಶಂಕಿ ಚಕ್ರೇ ಚನಂದಕಿ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋಭಿರಕ್ಷತು.
ಏನ್ ಚಿನ್ನಿ, ಏನಪ್ಪ, ಬಾಯ್ಲಿ ಕುತ್ಕೋ ಬಾಯ್ಲಿ ಅಮ್ಮನ.
ಹರಿಃ ಓಂ.
ಸೊ ಇದು ನೆಕ್ಸ್ಟ್ ಡೇ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ. ನಾನಂತೂ ಸೀರೆ ಹಾಕ್ಕೊಂಡು ಕೂತ್ಕೊಂಡಿಲ್ಲ ಈ ಸಲ. ಸೀರೆ ಯಾವುದೂ ಆಗಿಲ್ಲ ಆ್ಯಂಡ್ ಬ್ಲೌಸ್ ಅಂತೂ ಫಿಟ್ ಆಗಲಿಲ್ಲ. ರೆಡಿ ಟು ವೇರ್ ಸ್ಯಾರಿದು ಅದು ನಮ್ಮ ಮೆಷರ್ಮೆಂಟನ್ನು ಅಷ್ಟೇ ಸರಿ ಹೋಗಲಿಲ್ಲ ಅಂತೇಳಿ ಸರಿ ಏನು ಮಾಡೋದಂತೇಳಿ ಹೊಸದು ಇದು ಸೋಚಲ್ಲಿ ತೊಗೊಂಡು ಬಂದಿದ್ದು ಡ್ರೆಸ್, ಇದನ್ನೇ ಹಾಕ್ಕೊಂಡು ಕೂತ್ಕೊಂಡೆ. ನಮ್ಮನೇಲಿ ಪ್ರತಿ ವರ್ಷ Ganesha HOMA, ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರತಿ ವರ್ಷವೂ ಮಾಡ್ತಾಯಿದ್ವಿ, ತಪ್ಪದೇ ಮಾಡ್ತಾಯಿದ್ವಿ. ಇದು ಕೋವಿಡ್ ಬಂದಾಗಿಂದ ಸ್ವಲ್ಪ ಸ್ಟಾಪ್ ಆಗಿದ್ದು, ಅದಾದಮೇಲೂ ಅಷ್ಟೇ ಅವನಿ ಹುಟ್ಟಿದ ಮೇಲೆ ಈಗ ಆಲ್ಮೋಸ್ಟ್ ಮೂರು ವರ್ಷ ಆಗ್ತಿದೆ ಅಲ್ವ, ಮೂರು ವರ್ಷದಲ್ಲೂ ಅಷ್ಟೇ ಮಾಡೋಕ್ಕೆ ಇವಾಗ ಮಾಡಬೇಕು ಮಾಡಬೇಕು ಅಂತದೇನೋ ಟೈಮ್ ಕೂಡ ಬರ್ತಾನೆ ಇರಲಿಲ್ಲ. ತುಂಬ ಸಲ ಅಂದ್ಕೊಂಡಿದ್ವಿ ನಾನು ಅನಿಲು ಮನೇಲಿ ಪೂಜೆ ಹೋಮ ಮಾಡಿಸ್ಬೇಕು ಅಂತ ಹೇಳಿ, ಅದೇನೋ ಗೊತ್ತಿಲ್ಲ ಟೈಮ್ ಕೂಡ ಬರ್ತಾನೆ ಇರಲಿಲ್ಲ. ಅವಳ ನಾಮಕರಣದಲ್ಲಿ ಅಷ್ಟೇ ಲಾಸ್ಟು ಮನೇಲಿ ಪೂಜೆ ಮಾಡಿದ್ದು. ಸೊ ಈ ಸಲ ಇಲ್ಲ ಮಾಡಲೇಬೇಕು ಅಂತ ಹೇಳಿ ಕೊನೆಗೆ ಫೈನಲೈಸ್ ಮಾಡಿದ್ವಿ ನಾವು. ಇಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಲ್ಲದೇ ಇದ್ರೂ ಒಂದು Ganesha HOMA ಮಾಡಿಸೋಣ ಮನೆಗೆ ಅಂತ ಹೇಳಿ ಫೈನಲೈಸ್ ಮಾಡಿ ಕೊನೆಗೆ ಡಿಸೈಡ್ ಮಾಡಿಬಿಟ್ವಿ.
ಪೂಜಯಾಮಿ ಅಭಿಮುಖಿಂ ಕರೋಮಿ.
ಪೂಜಯಾಮಿ.
ಅಂಗಾರ್ಕಗ್ರಹಾಯ ನಮಃ. ಇದಮಾಸನಮಿದಮರ್ಚನಂ ಅಂಗಾರ್ಕಗ್ರಹಾರಾಧನಾನಂತರೆ ಅತ ಬುಧಗ್ರಹಾರಾಧನೆ ವಿನಿಯೋಗಃ.
ಬುಧಗ್ರಹ
ಬುಧಾಯ ನಮಃ ಅಂತ ಹೇಳ್ಕೊಳ್ಳಿ ಸರ್.
ರೋಹಿಣೀಯಾಯ ವಿದ್ಮಹೇ ಪೀತವರ್ಣಾಯ ಧೀಮಹಿ ತನ್ನೋ ಬುಧ ಪ್ರಚೋದಯಾತ್.
ಓಂ ಪ್ರಿಯಂಗುಕಲಿಕಾಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ.
ರೂಪೇಣ ಅಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಂ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ.
ರೋಹಿಣೀಶಾಯ ವಿದ್ಮಹೇ ಪೀತವರ್ಣಾಯ ಧೀಮಹಿ ತನ್ನೋ ಬುಧ ಪ್ರಚೋದಯಾತ್.
ವಿದ್ಮಹೇ ಪೀತವರ್ಣಾಯ ಧೀಮಹಿ ತನ್ನೋ ಬುಧಂ ಪೀತವರ್ಣಂ ಪೀತ
ಇಲ್ಲಿ ನವಗ್ರಹ ಪೂಜೆನೂ ಸಹ ಮಾಡ್ತಾರೆ. ನವಗ್ರಹ ಪೂಜೆ ಮತ್ತು ಮೃತ್ಯುಂಜಯ ಹೋಮ ಮತ್ತು Ganesha HOMA ಮೂರೂ ಸಹ ಇವತ್ತು ಮಾಡ್ತಾ ಇರೋದು.
ಸುತಂ ಮಗಧ ದೇಶಾಧಿಪತಿ ಮಾತ್ರೇಶ ಗೋತ್ರೋಷು ಮೃಣೇ ನಕ್ಷತ್ರ ಜಾತಂ ಸಾಂಗಂ ಸಾಯುಧಂ ಸುವಾಹನಂ ಸಹರಾಷ್ಟ್ರ ಸಶಕ್ತಿ ಸಪತ್ನಿ ಸಪರಿವಾರ ಅಧಿದೇವತಾ ಪ್ರತಿದೇವತಾ ಸಹಿತ ಸೂರ್ಯಮಂಡಲಶ್ರೀ ದಿಗ್ಭಾಗೆ
ಓಂ ಭಗವಂತಂ ಭೋಃ ಭುವಃ ಸ್ವಃ ಭೂರ್ಭುವಃ ಸ್ವಃ ಬುಧಗ್ರಹಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖಿಂ ಕರೋಮಿ.
ಪೂಜಯಾಮಿ ಪೂಜಯಾಮಿ ಅಭಿಮುಖೀಂ ಕರೋಮಿ.
ಇದಮಾಸನಮಿದಮರ್ಚನಂ ಬುಧಗ್ರಹಾರಾಧನಾನಂತರೆ ಅತ ಬೃಹಸ್ಪತಿಗ್ರಹ ಆರಾಧನೆ ವಿನಿಯೋಗಃ. ಗುರವೇ ನಮಃ ಅಂತ ಹೇಳ್ಕೊಳ್ಳಿ. ದೇವಾನಾಂ ಚ ಋಷೀಣಾಂ ಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿ.
ನಾಂಚ ಋಷೀಣಾಂ ಚ ಗುರೌ ಕಾಂಚನ ಸನ್ನಿಭಂ ಬುದ್ಧಿಭೂತ ತ್ರಿಲೋಕೇಶಂ ತಂ ನಮಾಮಿ.
ಇಲ್ಲಿ ನನಗೆ ಎಷ್ಟು ಗೊತ್ತಿದೆಯೋ ನವಗ್ರಹ ಪೂಜೆ ಬಗ್ಗೆ ಮತ್ತು Ganesha HOMA ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ನವಗ್ರಹ ಶಾಂತಿ ಎಂದು ಅಂತ ಹೇಳ್ತಾರಲ್ಲ, ಅದು ಜಾತಕದಲ್ಲಿನ ಗ್ರಹಗಳ ಸ್ಥಾನನ ಆಧರಿಸಿ ಮಾಡುವ ಪೂಜೆ ಆಗಿರುತ್ತೆ. ಮತ್ತು ಗ್ರಹಗಳ ಸ್ಥಾನಗಳ ಜೊತೆಗೆ ಹಿಂದಿನ ಜನ್ಮದ ಕೆಟ್ಟ ಕಾರ್ಯ ಮತ್ತು ಕರ್ಮ ಇರುತ್ತಲ್ಲ, ಅದು ವ್ಯಕ್ತಿಯ ಹಣಕಾಸಾಗಿರ್ಬೋದು ಮತ್ತು ಯೋಗಕ್ಷೇಮದ ಮೇಲೆ ಪ್ರಭಾವ ಬೀರುತ್ತಂತೆ.
ನಮ್ಮ ಹಿಂದೂ ಜ್ಯೋತಿಷ್ಯದಲ್ಲಿ ಈ ದೋಷಗಳನ್ನ ಗುರುತಿಸಲಾಗಿದೆಯಂತೆ ಮತ್ತು ಗ್ರಹಗಳ ಕೋಪವನ್ನು ನಿರಾಕರಿಸಲು ಪೂಜೆಗಳನ್ನ ಮಾಡ್ತಾರಂತೆ. ನವಗ್ರಹ ಶಾಂತಿ ಅಥವಾ ನವಗ್ರಹ ಹೋಮನ ಈ ನೋವುಗಳಿಗೆ ಪರಿಹಾರವಾಗಿ ಶಿಫಾರಸು ಮಾಡಲಾಗುತ್ತಂತೆ ಮತ್ತು ವೈದಿಕ ಪಂಡಿತರ ಮಾರ್ಗದರ್ಶನದಲ್ಲಿ ಮಾತ್ರ ನಡೆಸಬೇಕಾಗಿ ಬರುತ್ತೆ ಇಂತಹ ಪೂಜೆಗಳನ್ನ. ನವಗ್ರಹ ಪೂಜೆ ಮತ್ತು ಹೋಮ ದೋಷಪೂರಿತ ಗ್ರಹಗಳನ್ನ ಶಮನಗೊಳಿಸುತ್ತಂತೆ ಮತ್ತು ಹಿತಚಿಂತಕ ಗ್ರಹಗಳನ್ನ ಬಲಪಡಿಸುತ್ತಂತೆ. ಇದು ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಅಡೆತಡೆಗಳೇನಿರುತ್ತೆ ಅಲ್ಲ, ಅದನ್ನೆಲ್ಲ ನಿವಾರಿಸಿ ನಿವಾರಣೆ ಮಾಡುತ್ತೆ ಅನ್ನೋದು ಈ ಪೂಜೆ ಬಗ್ಗೆ ಹೇಳ್ತಾರೆ.
ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಶ್ರೀಮನ್ಮಹಾದೇವಾಯ ನಮಃ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್.
ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಓರ್ವಾರುಕಮಿವ ಬಂಧನಾನ್ ಮೃತ್ಯೋಮುಕ್ಷ್ಯಮಾಮೃತಾತ್.
ಓಂ ಭಗವಂತಂ ಭೋಃ ಭುವಃ ಸ್ವಃ ಭೋರ್ಭುವಃ ಸ್ವಃ.
ಮೃತ್ಯುಂಜಯಮಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ಅಭಿಮುಖಿಂ ಕರೋಮಿ.
ಮಹಾಮೃತ್ಯುಂಜಯಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖಿಂ ಕರೋಮಿ. ಮಹಾಮೃತ್ಯುಂಜಯ ದೇವತಾಭ್ಯೋ ನಮಃ. ಧ್ಯಾಯಾಮಿ.
ಈ ಪೂಜೆ ಎಷ್ಟು ಶಕ್ತಿಯನ್ನು ಹೊಂದಿದೆ ಅಂದರೆ, ಈ ಪೂಜೆ ಮಾಡೋದ್ರಿಂದ ಒಂದು ಜಾತಕದಲ್ಲಿನ ಎಲ್ಲ ದೋಷನ ಶೂನ್ಯಗೊಳಿಸುವುದು ಅತ್ ಅಂದರೆ ತೆಗೆದು ಹಾಕ್ ಹಾಕೋ ಶಕ್ತಿ ಈ ಪೂಜೆಯಲ್ಲಿ ಇದೆ ಅಂತೆ. ಮತ್ತು ವ್ಯಕ್ತಿಯನ್ನು ಜೀವನದಲ್ಲಿ ಏಳಿಗೆಗೆ ಅನುವು ಮಾಡಿಕೊಡುತ್ತಂತೆ, ಅಂದರೆ ಒಂದು ಪ್ರಾಸ್ಪರಿಟಿಗೆ ಹೆಲ್ಪ್ ಮಾಡುತ್ತೆ ಅನ್ನೋದೊಂದು ನಂಬಿಕೆ. ಯಾವುದೇ ನಿರ್ದಿಷ್ಟ ಗ್ರಹದ ನವಗ್ರಹ ಪೂಜೆ ಅಥವಾ ನವಗ್ರಹ ಶಾಂತಿ ಪೂಜೆ ವ್ಯಕ್ತಿಗೆ ತಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಜಯಿಸಲು ಅಗತ್ಯವಾದ ಶಕ್ತಿ ಮತ್ತು ಧೈರ್ಯವನ್ನು ನೀಡಲು ಅನುಕೂಲವಾಗದಂತೆ ವಾತಾವರಣನ ಈ ಪೂಜೆ ಸೃಷ್ಟಿ ಮಾಡುತ್ತೆ ಅನ್ನೋದು ಒಂದು ನಂಬಿಕೆ.
ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಭಗವಂತಂ ಭೋಃ ಭುವಃ ಸ್ವಃ ಭೋರ್ಭುವಃ ಸ್ವಃ. ಶ್ರೀಮನ್ಮಹಾಗಣಪತಿಂ ಆವಾಹಯಾಮಿ ಸ್ಥಾಪಯಾಮಿ. ದೇವದೇವ ಜಗನ್ನಾಥ ಭಕ್ತವತ್ಸಲ ರಾಘವ ಅಲಂಕಾರಾರ್ಥಂ ದೇವೇಶ. ದೇವದೇವ ಜಗನ್ನಾಥ ಭಕ್ತವತ್ಸಲ ರಾಘವ ಅಲಂಕಾರಾರ್ಥಂ ದೇವೇಶ ಅಂಗೀಕೃತಲಂಕಾರಾರ್ಥಂ ಆವಾಹಯಾಮಿ.
ಸೌಖ್ಯಾಯ ಮುಕ್ತಿಕಾಂಕ್ಷಿತಾಯ ಮೋಕ್ಷದಾಯ ಮೋಕ್ಷೇತಾಯ ನಮಃ, ಸಿದ್ಧಾಯ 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 ನಮಃ. ಓಂ ಗಾಂಗೇ ನಮಃ.
ವಿರೂಪಾಕ್ಷಾಯ ನಮಃ, ಕಪರ್ದಿನೇ ನಮಃ, ನೀಲಲೋಹಿತಾಯ ನಮಃ, ಶಂಕರಾಯ ನಮಃ, ಶೂಲಪಾಣಯೇ ನಮಃ, ಖಟ್ವಾಂಗಿನೇ ನಮಃ, ವಿಷ್ಣುವಲ್ಲಭಾಯ ನಮಃ, ಶಿಪಿವಿಷ್ಟಾಯ ನಮಃ, ಅಂಬಿಕಾನಾಥಾಯ ನಮಃ, ಶ್ರೀಕಂಠಾಯ ನಮಃ, ಕರ್ಣಯೇ ನಮಃ, ಜಟಾಧರಾಯ ನಮಃ, ಕೈಲಾಸವಾಸಿನೇ ನಮಃ, ಕವಚಿನೇ ನಮಃ ಕಠೋರಾಯ ನಮಃ ತ್ರಿಪುರಾಂತಕಾಯ ಶಶಾಂಕಾಯ ವೃಷಭಾರೂಢಾಯ ನಮಃ ಪದ್ಮೋತ್ಫುಲ್ಲಿತವಿಗ್ರಹಾಯ ನಮಃ ಸೋಮಪ್ರಿಯಾಯ ನಮಃ ಸ್ವರಮಯಾಯ ನಮಃ ಶಾಶ್ವತಾಯ ನಮಃ ಷಟ್ಖಂಡವರ್ಧನೆ ನಮಃ ಜಾಯ ನಮಃ ಮೋದಕಾಯ ನಮಃ ದೃಢಾಯ ನಮಃ ಪಶುಪತಯೇ ನಮಃ ದೇವಾಯ ನಮಃ ಹರಾಯ ನಮಃ ಮಹಾದೇವಾಯ ನಮಃ ಅವ್ಯಾಯ ನಮಃ ಹರಯೇ ನಮಃ ಭೂತಸತ್ವೇ ನಮಃ ಅವ್ಯಕ್ತಾಯ ನಮಃ ಸಾಕ್ಷಾತ್ ವರಹರಾಯ ನಮಃ ಹರಾಯ ನಮಃ ಪರಮೇಶ್ವರಿದೇ ನಮಃ ಅವ್ಯಕ್ತಾಯ ನಮಃ ಸಹಸ್ರಾಕ್ಷಾಯ ನಮಃ ನಮಃ ಅನಂತಾಯ ನಮಃ ಅನಂತಾಯ ನಮಃ ತಾರಕಾಯ ನಮಃ ಪರಮೇಶ್ವರಾಯ ನಮಃ ಶ್ರೀ ಗಣೇಶ ದೇವತಾಭ್ಯೋ ನಮೋ ನಮಃ.
ಚಂಡಪರಮೇ ಮಹಾಜಾಯ ನಮಃ ಮೋದಕಾಯ ನಮಃ ಅವ್ಯಕ್ತಾಯ ನಮಃ ಸಹಸ್ರಪದೇ ನಮಃ.
ಆದಿತ್ಯಾಯ ನಮಃ ಮಹಾಗಣಾಯ ಸಮೇತ ಮಹಾಗಣಪತಿ ದೇವತಾಭ್ಯೋ ನಮೋ ನಮಃ.
ಹೋಮ ಅಥವಾ ಹವನ ಅಥವಾ ಯಜ್ಞ ಪವಿತ್ರವಾದ ಮಂತ್ರಗಳು ಮತ್ತು ಶ್ಲೋಕಗಳಿಂದ ನಡೆಸುವ ಪವಿತ್ರ ಅಗ್ನಿ ಆಚರಣೆ ಅಂತಲೇ ಹೇಳ್ಬೋದು. ಇದು ಒಂದು ಡಿವೈನ್ ವೈಬ್ಸ್ನ ತೊಗೊಂಬರ್ಲಿಕ್ಕೆ ಒಂದು ಹಿಂದಿನ ಕಾಲದಿಂದಲೂ ಅಭ್ಯಾಸ ಮಾಡ್ತಾರೆ, ಮಾಡ್ಕೊಂಡು ಬಂದ ಒಂದು ವಿಧಾನ ಅಂತಲೇ ಹೇಳ್ಬೋದು. ಡಿವೈನ್ ವೈಬ್ಸ್ ಅಂತ ಅಂದರೆ ಏನಪ್ಪ ಅಂತಂದರೆ ದೈವಿಕ ಚೈತನ್ಯ ಅಂತಲೇ ಹೇಳ್ಬೋದಲ್ವ. ನಾವು ಯಾವುದೇ ಕೆಲಸ ವ್ಯವಹಾರ ಪ್ರಾರಂಭಿಸೋ ಮೊದಲು, ಹೊಸ ಮನೆಗೆ ಪ್ರವೇಶ ಮಾಡೋ ಮೊದಲು ಅಥವಾ ಹೊಸದಾಗಿ ಸೈಟ್ಗಳನ್ನ ತೊಗೊಂಡಿರ್ತೀವಿ, ಅದಕ್ಕೆ ಏನು ಏನು ಹೇಳಿ ಹೇಳೋದು ಬಿಲ್ಡಿಂಗ್ ಕಟ್ಸೋಕ್ಕೆ ಮುಂಚೆ ನಾವು ಗಣಪತಿ ಪೂಜೆನ ಮಾಡ್ತೀವಲ್ವ. ಗಣೇಶನನ್ನು ಪ್ರಾಥಮಿಕ ದೇವರು ಅಂತಲೇ ನಾವು ಪರಿಗಣನೆ ಮಾಡ್ತೀವಿ ಅಲ್ವಾ. ನಮ್ಮ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕೆ ತಿಳಿದಿರುವ ಸರ್ವೋಚ್ಚ ದೇವರು ಅಂತಲೇ ಹೇಳ್ಬೋದು. ಇದಲ್ಲದೆ ಗಣಪತಿಗೆ ಮೂರು ಹೆಸರುಗಳಿದೆ ಅಂತ, ಮೂರು ಹೆಸರಿಂದ ನಾವು ಕರಿತೀವಿ: ಸಿದ್ಧಿ, ಬುದ್ಧಿ ಮತ್ತು ರಿದ್ಧಿ. ಸಿದ್ಧಿ ಅಂದರೆ ಯಶಸ್ಸು, ಬುದ್ಧಿ ಅಂದರೆ ಬುದ್ಧಿವಂತಿಕೆ, ರಿದ್ಧಿ ಅಂದರೆ ಸಮೃದ್ಧಿ. ಗಣೇಶನ ದೈವಿಕ ಶಕ್ತಿ ಗಣಪತಿ ಹೋಮದ ಸಮಯದಲ್ಲಿ ಉಂಟಾಗುವ ಎಲ್ಲ ಸಕಾರಾತ್ಮಕತೆ ಏನಂದರೆ ಪಾಸಿಟಿವ್ ವೈಬ್ಸ್ ನಮಗೆ ಅನುಗ್ರಹವಾಗುತ್ತೆ. ನಾವು ಈ ಪೂಜೆನ ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಿದಾಗ ನಮ್ಮ ದಾರಿಯಲ್ಲಿ ಬರುವ ಯಾವುದೇ ಅಡೆತಡೆಗಳನ್ನ ಎದುರಿಸಲು ಮತ್ತು ಯಶಸ್ಸನ್ನು ಪಡೆಯೋದಕ್ಕೆ ಶಕ್ತಿಯನ್ನು ಗಣಪತಿ ನಮಗೆ ಖಂಡಿತ ಅನುಗ್ರಹ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ.
ಪ್ರಚೋದಯಾತ್ ಸ್ವಾಹ.
ಮಹಾಗಣಪತಿ ನಮಃ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ.
ಮಹಾಗಣಪತಿ ನಮಃ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ.
ಮಹಾಗಣಪತಿ ನಮಃ. ಮಹಾವಿಷ್ಣುವೇ ನಮಃ.
ದೇವರಲ್ಲಿ ಅಪಾರ ನಂಬಿಕೆಯೊಂದಿಗೆ ಈ ಹವನನ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್. ಈ ಹೋಮನ ಯಶಸ್ವಿಯಾಗಿ ಪೂರ್ಣಗೊಳಿಸೋದ್ರಿಂದ ನಮ್ಮ ಜೀವನದಲ್ಲಿ ಎಲ್ಲ ಪರ್ಸ್ನಲ್ ಮತ್ತು ಅಫಿಷಿಯಲ್ ಆಗಿ ಏನು ಸಮಸ್ಯೆಗಳೇನಿದೆ ಅದನ್ನೇ ನಿರ್ಮೂಲನೆ ಮಾಡೋ ಮಾಡುತ್ತೆ ಅನ್ನೋ ಒಂದು ನಂಬಿಕೆ. ಮತ್ತು ಈ ಪವಿತ್ರ ಗಣಪತಿ ಹೋಮನ ಪವಿತ್ರ ಅಗ್ನಿಗೆ ಬೇಕಾದ ಅರ್ಪಣೆಗಳನ್ನ ನಾವೇನು ಮಾಡ್ತೀವಿ, ಅದ್ರ ಜೊತೆಗೆ ನಮ್ಮ ಸಮೃದ್ಧಿಯನ್ನು ನಮಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ನೀಡುತ್ತದೆ ಅನ್ನೋದೊಂದು ನಂಬಿಕೆ. ಈ ಪೂಜೆ ನಮ್ಮ ಎಲ್ಲ ಹಣದ ಸಮಸ್ಯೆಗಳನ್ನು ಸಹ ಪರಿಹಾರ ಮಾಡುತ್ತೆ ಅಂತ ಒಂದು ಶಕ್ತಿ ಕೊಡುತ್ತೆ ಅನ್ನೋದು ಒಂದು ನಂಬಿಕೆ. ಮತ್ತು ಆರ್ಥಿಕ ಸ್ಥಿರತೆಯನ್ನು ಸ್ಥಿರತೆಯನ್ನು ಸಹ ನಮಗೆ ನೀಡುತ್ತದೆ ಅನ್ನೋದು ಒಂದು ನಂಬಿಕೆ.
ಪಾತ್ಮ ಪಾಪ ಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ.
ದೇವ ಅನ್ಯಥಾ ಶರಣಂ ನಾಸ್ತಿ ತ್ವಂ.
ಇಲ್ಲಿ ಬಾ, ಮಮ್ಮ ಹತ್ರ ಬಾ, ಮಮ್ಮ ಹತ್ರ ಬಾ. ಇಲ್ಲ ಮುಚ್ಚಿ ಬಿಡಿ, ಸಾಕು, ಮುಚ್ಚಿ ಸಾಕು. ಸರಿ ಬಿಡು, ಬೇಡ ಬೇಡ ಬಿಡು ಬಂಗಾರ, ಬೇಡ ಬೇಡ ಬಿಡು, ಬೇಡ ಬಿಡು, ಬೇಡ ಬಿಡು, ಇಲ್ಲ ಇಲ್ಲ.
ಇದು ನೀರು ತಗೊಳ್ಳಿ, ನೀರು ತಗೊಂಡು ನಿಮ್ಮ ತಲೆ ಮೇಲೆ ಅದನ್ನ ನೆಲಕ್ಕೆ ನೆಲಕ್ಕೆ ಬಿಟ್ಬಿಡಿ, ನಮ್ಮ ತಲೆ ಮೇಲೆ ಹಾಕೊಳ್ಳಿ, ಅವ್ರ ಮೇಡಮ್ ತಲೆ ಮೇಲೆ ಸ್ವಲ್ಪ ಹಾಕಿ, ಮತ್ತು ನಿಮ್ಮ ಮಗುಗೆ ಸ್ವಲ್ಪ.
ವರ್ಷಕ್ಕೊಮ್ಮೆ ಗಣಪತಿ ಹೋಮನ ಮಾಡೋ ಶಕ್ತಿ ನಮಗೆ ಕೊಡಪ್ಪ, ಹಾಗೂ ಆರೋಗ್ಯಕರ, ಸಂತೋಷ ಮತ್ತು ಶಾಂತಿಯುತ ಜೀವನ ಶೈಲಿನ ಕೊಡಪ್ಪ ಅಂತ ನಾವು ಗಣೇಶನ್ನ ಕೇಳ್ಕೊಳ್ತಾ, ಹಾಗೂ ನೀವೆಲ್ಲರೂ ಈ ವಿಡಿಯೋನ ನೋಡಿದ್ದಕ್ಕೆ ಗಣೇಶನ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಕ್ಕಿರುತ್ತೆ ಅಂತ ಭಾವಿಸ್ತೀನಿ. ಖಂಡಿತ ಸಿಕ್ಕಿರುತ್ತೆ. ಗಣೇಶನ ಆಶೀರ್ವಾದದೊಂದಿಗೆ ನಿಮ್ಮೆಲ್ಲರ ಆಶೀರ್ವಾದ ಸಹ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಈ ವ್ಲಾಗ್ನ ನಾನಿಲ್ಲೇ ಎಂಡ್ ಮಾಡ್ತೀನಿ. ಹೋಪ್ ಈ ವ್ಲಾಗ್, ಪೂಜೆಯ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರು ಯಾರಿದ್ದೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ತುಂಬ thanks ಕಣ್ರಿ. ಮತ್ತು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, love you all.
ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ ನಾರಾಯಣ ನಿನ್ನ.
ಶತಮಾನಂ ಭವತಿ ಶತಾಯು ಪುರುಷಸ್ಯೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಸದಾಯ ಪುರುಷಸ್ಯ ತಿಷ್ಠತಿ.
ವನಮಾಲಿ ಗಣೇಶಾಂಗಿ ಶಂಖಿ ಚಕ್ರೀ ಚ ನಂದಕಿ ಶ್ರೀಮಾನ್ ನಾರಾಯಣೋ ವಿಷ್ಣುರ್ವಾಸುದೇವೋ ವಿರಕ್ಷತು.
ಗಣೇಶಾಂಘೇ ಶಂಖೇ ಚಕ್ರೀ ಚ ನಂದಗೆ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋ ವಿರಕ್ಷತೋ.
ಶತಮಾನಂ ಭವತಿ ಶತಾಯು ಪುರುಷಸ್ಯೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಶತಾಯ ಪುರುಷಸ್ಯ ಆಯುಷ್ದೇವೇಂದ್ರಿಯ ಪ್ರತಿಷ್ಠತಿ.
ಓಂ ಶ್ರೀಮನ್ಮಹಾಗಣಾಧಿಪತಿದೇವತಾಭ್ಯೋ ನಮೋ ನಮಃ. ಪೂರ್ಣಕೃಪಾಕಟಾಕ್ಷಫಲಸಿದ್ಧಿರಸ್ತು, ಇಷ್ಟಕಾಮ್ಯಾರ್ಥಫಲಸಿದ್ಧಿರಸ್ತು, ಆಯುರಾರೋಗ್ಯಭಾಗ್ಯತಾ ಸಿದ್ಧಿರಸ್ತು, ದೀರ್ಘ ಸುಮಂಗಲ್ಯಾಭಿವೃದ್ಧಿರಸ್ತು.
ಸಿದ್ಧಿರಸ್ತು.
ಹೇಗೆ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು ಸರ್.
ಲಕ್ಷ್ಮೀ.